ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಇವತ್ತಿನ ಬೆಳಗಾವಿ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಂದಿನ ಬೆಳಗಾವಿ ಈರುಳ್ಳಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ ಎಷ್ಟು ಪ್ರೈಸ್ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಂದು ಬೆಳಗಾವಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ ಸಣ್ಣ ಈರುಳ್ಳಿ ಬಂದು ಕನಿಷ್ಠ ಬಂದು ನಾಲ್ಕುನೂರದಿಂದ ಆರುನೂರು ರೂಪಾಯಿವರೆಗೆ ರೇಟು ಇದೆ. ಸಣ್ಣ ಸಣ್ಣ ಸೈಜ್ದು ಸ್ಮಾಲ್ ಸೈಜ್ ಈರುಳ್ಳಿ ಇದೆ ರೇಟು. ಹಾಗೆ ಮಧ್ಯಮ ಸೈಜ್ ಇರುವ ಈರುಳ್ಳಿಯ ಬೆಲೆ ನೋಡೋದಾದರೆ ಮಧ್ಯಮ ಸೈಜ್ ಇರುವ ಈರುಳ್ಳಿ ಬಂದು ಎಂಟುನೂರು ರೂಪಾಯಿದಿಂದ ಹದಿನೈದು ನೂರು ರೂಪಾಯಿವರೆಗೆ ರೇಟು ಇದೆ. ಹದಿನೈದು ನೂರು ಎಂಟುನೂರು ರೂಪಾಯಿದಿಂದ ಹಿಡಿದು ಹದಿನೈದು ನೂರು ರೂಪಾಯಿವರೆಗೆ ಲೇಸ್ಟ್ ರೇಟು ಇದ್ದು, ಟಾಪ್ ಈರುಳ್ಳಿ ಅಂದರೆ ದೊಡ್ಡ ಸೈಜ್ ಇರುವ ಈರುಳ್ಳಿ ಬಂದು ಒಂದು ಕ್ವಿಂಟಲ್ಗೆ ಹೈಯೆಸ್ಟ್ ರೇಟ್ ಬಂದು ಎಷ್ಟಿದೆ ಅಂದರೆ ನೋಡ್ಬೋದು ರೈತರೇ, ಒಂದು ಕ್ವಿಂಟಲ್ಗೆ ಟಾಪ್ ಈರುಳ್ಳಿ ಬಂದು ಹದಿನಾರು ನೂರು ರೂಪಾಯಿದಿಂದ ಹತ್ತೊಂಬತ್ತು ನೂರು ರೂಪಾಯಿ ಇವು ಲಾಸ್ಟ್ ರೇಟ್ ಇದೆ. ಹದಿನಾರು ನೂರು ರೂಪಾಯಿದಿಂದ ಹತ್ತೊಂಬತ್ತು ನೂರು ಲಾಸ್ಟ್ ರೇಟು ಬೆಳಗಾವಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ಇದಾಗಿದೆ. ಇದು ಇಂದಿನ ಬೆಳಗಾವಿ ಮಾರುಕಟ್ಟೆಯ ಈರುಳ್ಳಿಯ ಬೆಲೆ ಆಗಿದೆ ರೈತರೇ.